Taste Daily. Taste the Daily.
Ranveer Singh ಅಪಮಾನ ಆರೋಪ ವಿಚಾರ, kantara 2 ಸಿನಿಮಾದ ದೈವದ ಸೀನ್ ಬಗ್ಗೆ ಅಪಮಾನ ಮಾಡಲಾಗಿತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂತೆಗೆ kantara ಸಿನಿಮಾದಲ್ಲಿ ನಟಿಸಿದಂತ ನಟಿ ಸಪ್ತಮಿ ಗೌಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೂಡಲ ಸಂಗಮದಲ್ಲಿ ನಟಿ ಸಪ್ತಮಿಗೌಡ ಪ್ರತಿಕ್ರಿಯಿಸಿರೋದು ಏನ್ ಹೇಳಿದಾರೆ ಅವರು ಅಂದ್ರೆ, ದೈವಾರಾಧನೆ ಅಂದ್ರೆ ಅವರದ್ದೇ ಕಲ್ಚರ್ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಅಂತಲ್ಲ, ಉತ್ತರ ಕರ್ನಾಟಕ ಅಂತಲ್ಲ, ಕಲ್ಚರ್ ಅಂತ ಬಂದಾಗ ತನ್ನದೇ ಆದ ರೀತಿ ನಿಯಮ ಅನ್ನೋದಿರುತ್ತೆ. ಅದನ್ನು ಫಾಲೋ ಮಾಡುವವರಿಗೆ ಹರ್ಟ್ ಆಗಬಾರ್ದು. ranveer singh ರಿಂದ ಈಗ ಹರ್ಟ್ ಆಗಿದೆ. ನಟ ranveer singh ಅವರು ಕ್ಷಮೆ ಕೂಡ ಕೇಳಿದ್ದಾರೆ, ತಪ್ಪು ಮಾಡಿದೆ ಅಂತಾನೂ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಆ ತರಹ ಆಗದ ಹಾಗೆ ಇನ್ನು ಮುಂದೆ ನಾವು ನೋಡ್ಕೊಳ್ಬೇಕು ಅಂತ ಪ್ರತಿಕ್ರಿಯಿಸಿದ್ದಾರೆ.
ಮಾಡ್ದೆ ನಾನು ಅಂತ. ಸೊ ಆ ತರ ಆಗದೆ ಇರಂಗ್ ನಾವ್ ಮುಂದೆ ನೋಡ್ಕೋಬೇಕಷ್ಟೆ.
ಮುಂದಿನ ಸಿನಿಮಾ ಏನಾದ್ರು.
ಇವಾಗ ರೈಸ್ ಆಫ್ ಅಶೋಕ ಅಂತ ಸತೀಶ್ ನೀನಾಸಂ ಅವ್ರ ಜೊತೆ ಫೆಬ್ರವರಿಲಿ ರಿಲೀಸ್ ಆಗ್ತಾ ಇದೆ. ಈಗಾಗ್ಲೇ ಒಂದ್ ಹಾಡು ಕೂಡ ರಿಲೀಸ್ ಆಯ್ತು, ಏಳೋ ಮಾದೇವ ಅಂತ. ಇವತ್ತು ಆ ಮಾದೇವನ ಆಶೀರ್ವಾದ ಕೂಡ ಪಡ್ಕೊಂಡ್ವಿ. ಸೊ ಏಳೋ ಮಾದೇವ ಅಂತ ಬಹಳ ಚೆನ್ನಾಗಿ, ಅಂದ್ರೆ ಯಾವಾಗ್ಲೂ ಅಷ್ಟೇ ಒಂದ್ ದೈವಾರಾಧನೆ ಅಂತ ಯಾರ್ದೇ ಒಂದು ಕಲ್ಚರ್ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಅಂತಲ್ಲ, ಉತ್ತರ ಕರ್ನಾಟಕ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅದು ಕಲ್ಚರ್ ಅಂತ ಬಂದಾಗ ತನ್ನದೇ ಆದಂತ ಒಂದು ರೀತಿ ನಿಯಮಗಳಿರುತ್ತೆ. ಸೊ ಅದ್ ಯಾವಾಗ್ಲೂ ಅಷ್ಟೇ ಅದನ್ನ ಫಾಲೋ ಮಾಡಿದಷ್ಟು ಎಲ್ರಿಗೂ ಅದು ಅಂದ್ರೆ ರಿಲಿಜಿಯಸ್ ಆಗಿ ಹರ್ಟ್ ಆಗ್ಬಾರ್ದು.